ಹಾಂ ನಮಸ್ತೆ ರೈತ ಬಂದವರೆ ನನ್ನ ಹೆಸರು ಮಾರುತಿ ಅಂತೇಳಿ ದಾವಣಗೆರೆಯಿಂದ ಬಂದಿದ್ದೀವಿ ಇಲ್ಲಿ ಚಿತ್ರದುರ್ಗ ಹತ್ರ ಹೊಸಕಲ್ಲಳ್ಳಿ ಅನ್ನೋ ಗ್ರಾಮದಲ್ಲಿ ನಾವು ಕಳೆದ ವರ್ಷದಿಂದ ಅಡಿಕೆಗೆ ಔಷಧಿ ಕೊಟ್ಟಿದ್ವಿ ಇದು ಐದನೇ ವರ್ಷದ ಗಿಡ ಯಾವ ರೀತಿ ರಿಸಲ್ಟ್ ಬಂದಿದೆ ಅನ್ನೋದನ್ನು ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ ನೋಡಿರಿ ಪ್ರತಿಯೊಂದು ಗಿಡದಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ಒಂದು ಸತತ ಒಂದು ವರ್ಷದಗಳಿಂದ ಇವರು ಬಳಕೆ ಮಾಡ್ತಾಯಿದ್ದಾರೆ ಆ ಕಡೆದು ನಿಮಗೆ ಸಣ್ಣ ತೋಟ ಅದು ಆ ಕಡೆ ಕಾಣ್ತಾ ಇರೋದು ಬಟ್ ಇದನ್ನು ಮಾತ್ರ ನೀವು ಇದು ನಿಮಗೆ ಐದನೇ ವರ್ಷದ್ದು ನೋಡ್ಬೋದು ಎಲ್ಲ ಗಿಡದಲ್ಲೂ ನೀವು ಪ್ರತಿಯೊಂದು ಗಿಡದಲ್ಲೂ ನೀವು ಯಾವ ರೀತಿ ನಿಮಗೆ ಕೆಲವೊಬ್ರು ಹೇಳ್ತಾರೆ ಇದರಲ್ಲಿ ಏನಂತ ಹೇಳಿದ್ರೆ ಐದನೇ ವರ್ಷ ಗಿಡದಲ್ಲಿ ಫಸಲ್ ಇಲ್ಲ ಮತ್ತು ಒಂಬಳೆಲ್ಲ ಒಣಗುತ್ತೆ ಅಂತ ಹೇಳ್ತಾ ಇರ್ತಾರೆ ಬಟ್ ಇದರಲ್ಲಿ ನೋಡೋದ್ರಿಂದ ನಿಮಗೆ ಯಾವ ರೀತಿ ನಿಮಗೆ ಅನಿಸ್ತ ಅನಿಸುತ್ತೆ ಅನ್ನೋದನ್ನು ಅದು ನೀವೇ ಹೇಳಬೇಕು ನಮಗೆ ನಮಸ್ತೆ